ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಗೌತಮಿ. ನಾನಿವತ್ತು ತೋರಿಸ್ತಿರೋ ಪ್ಲೇಸು ನೀವು ಹೊನ್ನಾವರಕ್ಕೆ ಒಂದು ಸಲ ಟ್ರಿಪ್ ಬಂದಾಗ ಮಿಸ್ ಮಾಡದೆ ಹೋಗಲೇಬೇಕಾಗಿರೋ ಕರಿಕಾನ ಪರಮೇಶ್ವರಿ ದೇವಸ್ಥಾನ. ಹಾಗೆ ನಾನು ಇದ್ರ ಜೊತೆ ಒಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನನೂ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಒಂದ್ಸಲ ವಿಸಿಟ್ ಮಾಡಿ. ನೋಡಿ, ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಮಗೆ? ನೋಡಿ, ನಾವೀಗ ಕರಿಕಾನ ಪರಮೇಶ್ವರಿ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ನೋಡಿ, ಈ ಥರ ಮುಂದೆ ಹೋಗ್ತಾ ಇದ್ದಂಗೆ ಕಾಲು ತೊಳೆದ್ಬಿಟ್ಟು ಒಳಗಡೆ ಹೋಗಬೇಕು. ಇಲ್ಲಿ ಮಡಿ ಮೈಲ್ಗೆ ಎಲ್ಲ ತುಂಬ ಜಾಸ್ತಿ ಇದೆ. ಈ ದೇವಸ್ಥಾನ ಒಂದು ದೊಡ್ಡ ಗುಡ್ಡದಲ್ಲಿರೋ ಅಮ್ಮನವ್ರ ದೇವಸ್ಥಾನ. ತುಂಬ ಜನ ಇಲ್ಲಿ ಬಂದು ಅಮ್ಮನವರ ದೇವರಿಗೆ ಇಲ್ಲಿ ನಡ್ಕೋತಾರೆ. ನೋಡಿ, ಈಗ ನಾವು ಒಳಗಡೆ ಬರ್ತಾ ಇದ್ದೀವಿ. ಇಲ್ಲಿನ ನೇಚರ್ ಬ್ಯೂಟಿನ ನೋಡಿದ್ರೆ ಇಲ್ಲಿಂದ ಹೋಗೋದೇ ಬೇಡ ಅನ್ನಿಸ್ತಾ ಇದೆ ನಂಗಂತೂ. ನೋಡಿ, ಎಷ್ಟು ಚೆನ್ನಾಗಿದೆ, ನೀವೇ ನೋಡಿ. ಇಲ್ಲಿಂದ ನೋಡಿದ್ರೆ ಒಂದು ಸಮುದ್ರನೂ ಕಾಣಿಸುತ್ತೆ ಗೊತ್ತಾ? ನಿಜ ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಲೇಬೇಕು. ಅಷ್ಟು ಚೆನ್ನಾಗಿದೆ ಇಲ್ಲಿ ನೇಚರು ಗೊತ್ತಾ? ನೋಡಿ, ಎಲ್ಲರೂ ನಿಂತ್ಕೊಂಡು ಇಲ್ಲಿ ನೇಚರ್ ನೋಡ್ತಾ ಇದ್ದೀವಿ. ನಾನು ನೋಡ್ತಾ ಇದ್ದೀನಿ, ನೋಡಿದ್ರಾ? ಹಾಂ, ಹೇಳಕ್ ಮರ್ತಿದ್ದೆ, ಇದಿರೋದು ಹೊನ್ನಾವರ ತಾಲೂಕಿನ ಅರಂಡಿಯಲ್ಲಿ. ನೋಡಿ, ಇದೇ ನಮ್ಮ ಗುಡಿ. ಇಲ್ಲಿ ಹುಲಿದೇವರ ಗುಡಿಯೂ ಇದೆ.
ನೋಡಿ, ಇದೇ ನಮ್ಮ ಕರಿಕಾನ ಪರಮೇಶ್ವರಿ ದೇವರು. ಇಲ್ಲಿ ಏನು ಬೇಡ್ಕೊಂಡ್ರು ಒಳ್ಳೇದಾಗತ್ತೆ ಅಂತ ನಮಗೆ ನಂಬಿಕೆ ಇದೆ. ನಾವು ನನ್ನ ಅಜ್ಜನ ಮನೆಗೆ ಬಂದಾಗ ಇಲ್ಲಿ ವಿಸಿಟ್ ಮಾಡ್ತಾ ಇರ್ತೀವಿ. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಮಡಿ ಮೈಲ್ಗೆ ಎಲ್ಲ ಜಾಸ್ತಿ. ಇಲ್ಲಿ ಅರ್ಚಕರನ್ನೆಲ್ಲ ಮುಟ್ಟಬಾರ್ದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ನಮ್ಮ ದೇವಿ. ನೋಡಿ, ನೀವು ಕಣ್ ತುಂಬ್ಕೊಳ್ಳಿ. ನಾವು ಹೋದಾಗ ಇಲ್ಲಿ ಫ್ರೀ ಇತ್ತು, ಆದರೆ ನವರಾತ್ರಿ ಟೈಮಲ್ಲಿ ಹೋದರೆ ಇಲ್ಲಿ ತುಂಬ ರಶ್ ಇರುತ್ತೆ. ಈ ಅಮ್ಮನವ್ರ ದೇವಿನ ತುಂಬ ಚೆನ್ನಾಗೆ ಅಲಂಕಾರ ಮಾಡಿರ್ತಾರೆ. ಕರಿಕಾನ ಪರಮೇಶ್ವರಿ ದೇವಸ್ಥಾನಕ್ಕೆ ಜಾಸ್ತಿ ಜನ ಹೋಗಿರ್ತೀರ, ಆದರೆ ವಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದವರು ಕಮ್ಮಿ. ಈಗ ನಾವು ಹೋಗ್ತಾ ಇದ್ದೀವಿ, ನೀವು ನೋಡಿ. ಅಲ್ಲಿಗೆ ಹೋಗೋ ದಾರಿನೇ ಚಂದ. ನೋಡಿ ಎಷ್ಟೆಲ್ಲ ಕಾಡುಗಳಿವೆ ಅಂತ. ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ 2 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಹೋಗಬೇಕು. ನೋಡಿ, ಅಮ್ಮನವ್ರ ಮನೆಯಿಂದ ಎಷ್ಟು ದೊಡ್ಡ ಕಾಡಲ್ಲಿ ನಡ್ಕೊಂಡು ಹೋಗಬೇಕು. ಮಳೆಗಾಲದಲ್ಲೆಲ್ಲ ಇಲ್ಲಿ ಹೋಗೋದು ತುಂಬ ಕಷ್ಟ, ಯಾಕಂದರೆ ಇಲ್ಲಿ ಒಂದು ಸಣ್ಣ ಸಣ್ಣ ಹುಳಗಳು ಬರ್ತವೆ. ಈ ಕಾಡುಗಳಲ್ಲಿ ಹುಲಿಯೆಲ್ಲ ಓಡಾಡತ್ತೆ ಅಂತ ನಾನು ಕೇಳಿದ್ದೀನಿ. ನಮ್ಮೂರಲ್ಲೆಲ್ಲ ಹೇಳ್ತಾ ಇರ್ತಾರೆ ಹುಲಿ ಸಿಂಹ ಎಲ್ಲ ಬರ್ತಿರತ್ತೆ ಅಂತ. ಅಷ್ಟು ದೊಡ್ಡ ಕಾಡಿದು, ನೀವು ಒಂದ್ಸಲ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ. ಈ ಕಾಡಲ್ಲಿ ಹೋಗೋ ಖುಷಿನೇ ಬೇರೆ. ನಮ್ಮ ಜೊತೆ ಸುಮಾರು ಜನ ಇದ್ರು, ಅವ್ರ ಜೊತೆ ಎಲ್ಲ ಹೋಗ್ತಾ ಇದ್ವಿ ನಾವು. ಒಬ್ಬೊಬ್ಬರೇ ಹೋಗಕ್ ಭಯ ಆಗುತ್ತಪ್ಪ ಇಲ್ಲಿ. ನೋಡಿ ನೋಡಿ, ಈ ಕಾಡು ನೋಡಿ ನೀವು. ಇಲ್ಲಿ ಹೋದ್ರೆ ಯಾವ ಟ್ರೆಕ್ಕಿಂಗಿಗೂ ಹೋಗಬೇಕು ಅಂತಿಲ್ಲ, ಇಲ್ಲೇ ಟ್ರೆಕ್ಕಿಂಗ್ ಆಗೋಗುತ್ತೆ. ಈ ನೇಚರ್ ಮಧ್ಯೆ ಹೋಗೋ ಖುಷಿನೇ ಬೇರೆ.
ಇದು ಹೋಗ್ ಬಂತಲ್ಲ.
ಈ ಕಾಡಲ್ಲಿ ಹೋಗುವಾಗ ಯಾವ ಥರ ಹಕ್ಕಿಗಳ ಸೌಂಡೆಲ್ಲ ಕೇಳ್ತಿದೆ ನೋಡಿ. ಹಾಂ, ಅಂತೂ ಈಗ ದೇವಸ್ಥಾನದ ಹತ್ರ ಬಂದ್ವಿ ನೋಡಿ. ದೇವಸ್ಥಾನ ಅಲ್ಲೇ ಕಾಣ್ತಾ ಇದೆ ನೋಡಿ. ಈ ಥರ ಡೌನಲ್ಲಿ ಇಳಿದು ಇಳಿದು ಹೋಗ್ಬೇಕು.
ಈಗ ಒಪ್ಪ ಗೊತ್ತಾಗ್ತು ಎಷ್ಟು ಕಿಲೋಮೀಟರ್ ಆಗ್ತು.
ಈ ದಟ್ಟ ಕಾಡು ಒಳಗೆ ಏನು ಕಾಣಿಸ್ತಿದೆ ನೋಡಿ, ಇದೇ ವಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನ. ಕಾಲು ತೊಳೆಯುವಾಗ ಬೆಟ್ಟದಿಂದ ಬರೋ ನೀರು ಎಷ್ಟು ತಂಪಾಗಿದೆ ಗೊತ್ತಾ? ಫ್ರಿಡ್ಜ್ ನೀರ್ಗಿಂತನೂ ತಂಪಾಗಿದೆ. ನೀರು ಮುಟ್ಟೋವಾಗಲೇ ಖುಷಿ ನನಗಂತೂ. ನೋಡಿ, ಈ ಥರ ಕಾಲು ತೊಳ್ಕೊಂಡು ಒಳಗಡೆ ಹೋದ್ವಿ. ಇಲ್ಲಿ ಕಾಡು ನೋಡಿದ್ರೆ ನೀವಂತೂ ಕಳೆದೇ ಹೋಗ್ತೀರಾ ನೋಡಿ. ಇಷ್ಟು ದೊಡ್ಡ ಬೆಟ್ಟದ ಮಧ್ಯೆ ಇರೋ ದೇವಸ್ಥಾನ ಇದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೇ ನೋಡಿ ನಮ್ಮ ವಂದಡಿಕೆ ಶಂಭುಲಿಂಗೇಶ್ವರ ದೇವರು ನೋಡಿ. ನೋಡಿ, ಈಗ ಮಂಗಳಾರತಿ ಆಗ್ತಾ ಇದೆ. ನಿಮ್ಮಲ್ಲಿ ಹೆಚ್ಚು ಜನ ಈ ದೇವಸ್ಥಾನನ ನೋಡಿಲ್ಲ ಅಲ್ವಾ? ನನ್ನ ವಿಡಿಯೋದಲ್ಲಿ ನೋಡ್ತಿದ್ದೀರಾ. ಹಾಂ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹೀಗೆ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿ ವಾಪಸ್ ಅಮ್ಮನವ್ರ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಈಗ ತಿರ್ಗಾ 2 ಕಿಲೋಮೀಟರು ಹತ್ಕೊಂಡು ಹೋಗ್ತೀವಿ ನೋಡಿ. ಮತ್ತೆ ಅದೇ ಕಾಡಲ್ಲಿ ಹೋಗೋದು ತುಂಬ ಖುಷಿ ನನಗೆ.
ಸರಿ, ಹಾಕೋ, ಚಪ್ಪಲ್ ಹಾಕೋ.
ನೋಡಿ ನೋಡಿ, ನಮ್ಮ ಟ್ರೆಕ್ಕಿಂಗು ತುಂಬ ಚೆನ್ನಾಗಿರತ್ತೆ. ನೋಡಿ, ನಾನು ಹತ್ತಿ ಓಡ್ತಾ ಇದ್ದೀನಿ.
ಶಂಭುಲಿಂಗೇಶ್ವರ ಹೆತ್ತೆ ಹೋಗು, ಬ್ಯಾಗ್ ಹೋಗಿ.
ನೋಡಿ, ಎಷ್ಟೊಂದು ಮೆಟ್ಲು ಹತ್ಕೊಂಡು ಹೋಗಬೇಕು. ಬರೋವಾಗ ಸ್ವಲ್ಪ ಈಸಿ, ಆದರೆ ಹತ್ಕೊಂಡು ಹೋಗುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಹೋಗೋಕ್ಕೆ, ಗೊತ್ತಾ? ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ನೀವು ಈ ದೇವಸ್ಥಾನನ ವಿಸಿಟ್ ಮಾಡಲೇಬೇಕು. ತುಂಬಾ ಖುಷಿ ಪಡ್ತೀರ ಇಲ್ಲಿ ಬಂದರೆ, ಗೊತ್ತಾ? ನಾವು ಒಂದಡಿಕೆಗೆ ಹೋಗಿ ಈಗ ವಾಪಸ್ ಅಮ್ಮನವ್ರ ಮನೆ ಹತ್ರಕ್ಕೆ ಬರ್ತಾ ಇದ್ದೀವಿ. ನನ್ನ ಈ ವಿಡಿಯೋ, ಈ ದೇವಸ್ಥಾನ ನಿಮಗಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೀವು ಒಂದ್ಸಲ ಈ ದೇವಸ್ಥಾನ ವಿಸಿಟ್ ಮಾಡಿ. Thank you.